Purvi Suresh.
ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಪ್ರಜಾವಾಣಿ, ಡೆಕ್ಕನ್ ಹೆರಲ್ಡ್ ಮತ್ತು freedom cooking oil ಸಹಯೋಗದಲ್ಲಿ ಆಗಸ್ಟ್ ಇಪ್ಪತ್ತ ಮೂರರಂದು ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಕರುನಾಡ ಸವಿಯೂಟ ಅಂತ ಒಂದು ಅಡುಗೆ ಸ್ಪರ್ಧೆ ಏರ್ಪಡಿಸಿದರು. ಅಂದರೆ ಅಲ್ಲಿ ತೀರ್ಪುಗಾರರಾಗಿ ಸಿಹಿಕಹಿ ಚಂದ್ರು ಅವರು ಮತ್ತು ಆದರ್ಶ ತತ್ಪತಿ ಅಂತ ಮತ್ತು ಸಿಹಿಕಹಿ ಗೀತಾ ಅವರಿದ್ದರು. ನಾನು ಇದೇ ಮೊದಲು ಒಂದು ಅದ್ಭುತ ತೀರ್ಪುಗಾರರು ನಡೆಸಿಕೊಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದು. ಹಾಗಾಗಿ ನನಗೆ ಮೊದಲೇ ಸ್ವಲ್ಪ ಕಸಿವಿಸಿತ್ತು. ಆದರೂ ಅದು ಖಾದ್ಯಗಳನ್ನೆಲ್ಲ ಮನೆಯಲ್ಲೇ ತಯಾರು ಮಾಡಿಕೊಂಡು ತಗೊಂಡೋಗಿ ಅಲ್ಲಿ ನಾವು ಪ್ರೆಸೆಂಟ್ ಮಾಡಬೇಕಾಗಿತ್ತು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಕೊಂಡು, ಮತ್ತು ಎರಡೇ ದಿನ ಟೈಮ್ ಇದ್ದಿದ್ದರಿಂದ ನನಗೆ ಬೇರೆ ಏನು ಮಾಡುವಷ್ಟು ತಲೆಗೆ ತೋಚಲಿಲ್ಲ. ಸೊ ಹಾಗಾಗಿ ನಾನು ನಮ್ಮೂರಿನಲ್ಲಿ ನಡೆಯುವಂತಹ ಕೆಡ್ಡಸದ ಅಲ್ಲಿ ನಾವು ಸಾಂಪ್ರದಾಯಿಕವಾಗಿ ಮಾಡುವಂತಹ ನನ್ನೇರಿ ಎಂಬ ಖಾದ್ಯವನ್ನು ಮಾಡುವಂಥ ತೀರ್ಮಾನ ಮಾಡಿಕೊಂಡೆ. ಅದರ ಜೊತೆಗೆ ಅವಲಕ್ಕಿ ಲಡ್ಡುನೂ ಮಾಡಿಕೊಂಡು ತಗೊಂಡು ಹೋಗಿದ್ದೆ. ಆದರೆ ಅಲ್ಲಿ ಒಂದು ಖಾದ್ಯಕ್ಕೆ ಮಾತ್ರ ನಾವು ಕನ್ಸಿಡರ್ ಮಾಡೋದು ಅಂತಂದಿದ್ದರು. ಅಲ್ಲಿ ನಾವು ಆಹಾರದ ವಿವರಣೆ ಕೊಡಬೇಕಾಗಿತ್ತು, ಅಂದರೆ ಇದು ಯಾಕೆ ಹೇಗೆ ಅಂತ ಅಂದ್ಕೊಂಡು. ಸೊ ನಾನು ನನ್ನೇರಿ ಅಂತಂದಾಗ ಅವರಿಗೆ ಸ್ವಲ್ಪ ಆಶ್ಚರ್ಯನೇ ಆಯಿತು, ಏನು ಅಂತ ಎಲ್ಲ ಕೇಳಿದಾಗ ನಾನಂದೆ, ಅದು ನಮ್ಮ ತುಳುನಾಡಿನ ಆಚರಣೆಯಲ್ಲಿ ಬರುವಂತಹ ಒಂದು ನಡಾವಳಿ. ಅಂದರೆ ವರ್ಷದಲ್ಲಿ ಒಂದು ದಿನ ಫೆಬ್ರವರಿ ಹನ್ನೊಂದರಿಂದ ಹದಿಮೂರರ ತನಕ ಕೆಡ್ಡಸ ಅಂತ ನಮ್ಮಲ್ಲಿ ಒಂದು ನಡೀತದೆ. ಅಂದರೆ ಕೆಡ್ಡಸ ಅಂದರೆ ನಾವು ಭೂಮಿ ತಾಯಿಯನ್ನು ಪೂಜಿಸುವಂತಹ ಒಂದು ದಿನ. ಆ ದಿನದಲ್ಲಿ, ಆ ಮೂರು ದಿನದಲ್ಲಿ ನಾವು ಏನು ಕಡಿಯೋದು, ಕೆತ್ತೋದು, ಭೂಮಿಗೆ ಏನು ಮಾಡಲ್ಲ. ಹಾಗೆ ಕೆಡ್ಡಸದ ಪ್ರಾಮುಖ್ಯತೆ ಒಂದು ಹೆಣ್ಣಿಗೆ ಕೊಡುವಂತಹ ಒಂದು ಸ್ಥಾನಮಾನ. ಅಂದರೆ ಹೆಣ್ಣು ಅಂದರೆ ಭೂಮಿ ತಾಯಿನ ಹೆಣ್ಣಿಗೆ ಹೋಲಿಸೋದ್ರಿಂದ ಭೂಮಿ ವರ್ಷಕ್ಕೆ ಒಂದು ಸಲ ಅವರು ಋತುಮತಿಯಾಗ್ತಾಳೆ. ಆ ಸಮಯದಲ್ಲಿ ಭೂಮಿಗೆ ನಾವು ಕೆತ್ತೋದೆಲ್ಲ ಮಾಡಿದರೆ, ಅಗೆಯೋದೆಲ್ಲ ಮಾಡಿದರೆ ಭೂಮಿ ಬಂಜೆಯಾಗ್ತಾಳೆ ಅನ್ನೋ ಒಂದು ಪದ್ಧತಿಗೋಸ್ಕರ ಈ ಥರ ನಡ್ಕೊಂಡು ಬಂದಿತ್ತು. ಕೆಡ್ಡಸದ ಮೂರನೇ ದಿನ ಮನೆಯ ಅಂಗಳದಲ್ಲಿರುವ ತುಳಸಿ ಕಟ್ಟೆಯ ಹತ್ರ ನೆಲವನ್ನು ಸೆಗಣಿಯಿಂದ ಸಾರಿಸಿ ಭೂಮಿ ತಾಯಿಗೆ ಎಣ್ಣೆಯನ್ನು ಬಿಟ್ಟು ಅಲ್ಲಿ ಸೀಗೆ, ಅರಿಶಿನ, ಕುಂಕುಮ, ಬಳೆ, ಒಂದು ಬಿಳಿಯ ವಸ್ತ್ರ, ಎಲೆ ಅಡಿಕೆ, ಹೂವು, ಕನ್ನಡಿ, ಬಾಚಣಿಗೆ, ಒಂದು ಕಿರುಗತ್ತಿ, ಹಿಡಿಸೂಡಿ ಮತ್ತು ಹೊತ್ತಿಸಿ ನಂದಿಸಿದ ಒಂದು ಕಟ್ಟಿಗೆಯ ತುಂಡು, ಅಂದರೆ ಅದು ಮಸಿ ಇರುವಂಥದ್ದು. ಇವುಗಳ ಜೊತೆಗೆ ಬಾಳೆ ಎಲೆಯನ್ನು ಇಟ್ಟು ಅದರಲ್ಲಿ ಈ ನನ್ನೇರಿ ಎನ್ನುವ ಖಾದ್ಯವನ್ನು ಬಡಿಸಿ ಭೂಮಿ ತಾಯಿಗೆ ಅದನ್ನು ಸಮರ್ಪಣೆ ಮಾಡೋದು.
ನಾವು ಮಾಡಿರುವಂತಹ ಅಡಿಗೆ ಜೊತೆಗೆ ಅಲ್ಲಿ ಪ್ರೆಸೆಂಟೇಷನ್ ಮುಖ್ಯವಾಗಿತ್ತು. ಅದನ್ನು ಅವರು ಎಲ್ಲ ಅಬ್ಸರ್ವ್ ಮಾಡಿ ಆಮೇಲೆ ನಮ್ಮ ಅದನ್ನು ಕನ್ಸಿಡರ್ ಮಾಡೋದು. ನನ್ನೇರಿಯನ್ನು ಸವಿದ ಸಿಹಿಕಹಿ ಚಂದ್ರು ಸರ್ ಆಗಿರ್ಬೋದು, ಆದರ್ಶ ತತ್ಪತಿ ಸರ್ ಆಗಿರ್ಬೋದು, ಮತ್ತು ಸಿಹಿಕಹಿ ಗೀತಾ ಅವರು ಆಗಿರ್ಬೋದು, ತುಂಬ ಖುಷಿಪಟ್ಟರು. ಅಡುಗೆ ಸ್ಪರ್ಧೆಗೆ ಮಡಿಕೇರಿ, ಮೈಸೂರು, ಮಂಡ್ಯ, ಕೆ ಆರ್ ಪೇಟೆ ಇನ್ನೂ ಹಲವಾರು ಕಡೆಯಿಂದೆಲ್ಲ ಬಂದಿದ್ದರು. ಸೊ ಹೆಂಗಸರಿಗೆ ಅಡುಗೆ ಅಂದರೆ ಒಂದು ಖುಷಿನೇ ಅಲ್ವಾ? ಎಲ್ಲ ಹೆಂಗಸರು ಅದ್ಭುತವಾಗಿ ಅಡುಗೆ ಮಾಡುವವರೇ. ಒಬ್ಬೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಏನಪ್ಪ ಅಂತಂದರೆ ಅದನ್ನು ಪ್ರದರ್ಶನ ಮಾಡೋಕ್ಕೆ ಅಥವಾ ಅದನ್ನು ಗುರುತಿಸುವಂತಹ ಒಂದು ವೇದಿಕೆ ಇರಬೇಕು ಅಷ್ಟೇ. ಎಲ್ಲ ಹೆಂಗಸರು ಅಡುಗೆ ಅಂತಂದರೆ ತುಂಬ ಉತ್ಸಾಹದಿಂದಲೇ ಮಾಡ್ತಾರೆ. ಹೆಂಗಸರಿಗೆ ಬೇರೆಲ್ಲ ವಿಷಯದಲ್ಲಿ ಆಸೆ ಅಂತ ಇದ್ರೂ ಅಡುಗೆ ವಿಚಾರದಲ್ಲಿ ಅವರು ಆಸೆ ಪಡಲ್ಲ. ತನಗಾಗಿ ನಾನು ಮಾಡುವ ಅಡಿಗೆ ಮನೆ ಮಂದಿಗೆಲ್ಲ ಇಷ್ಟಪಟ್ಟು ತಿನ್ನಬೇಕನ್ನೋ ಒಂದು ಸ್ವಾರ್ಥವಿಲ್ಲದೆ ಮಾಡುವಂತಹ ಕೆಲಸ ಅಂದರೆ ಹೆಂಗಸರು ಅಡಿಗೆ ಮಾತ್ರ. ಅಲ್ಲಿ ಮೆಣಸಿನಕಾಯಿ, ಚಿಕನ್ ಕಬಾಬು, ಚಮ್ಚಮ್ ಕೈಮಾ, ನವಣೆ, ಊದಲು ಮೊದಲಾದ ಸಿರಿಧಾನ್ಯಗಳಿಂದ ಸಿದ್ಧಪಡಿಸಿದ ಖಾದ್ಯಗಳು, ಬದನೆಕಾಯಿ ಗೊಜ್ಜು, ಆಮೇಲೆ ಏನು ಅಮೃತ ಬಳ್ಳಿ, ಇನ್ಸುಲಿನ್ ಬಳ್ಳಿ ಅಂತ ಏನು ಔಷಧಿಯುಕ್ತವಂಥ ಕಷಾಯಗಳು ಎಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದರು. ಹಾಗೆಯೇ ಗುಡ್ ಪಾವಟೆ ಅಂತೆ ಒಣ ಹಣ್ಣುಗಳಿಂದ ಸೇರಿಸಿ ಮಾಡಿದಂಥ ಸೀಬೆಹಣ್ಣಿನ ಹಲ್ವ, ಕಾಯಿ ಹೋಳಿಗೆ, ಆಮೇಲೆ ಏನು ಸಿರಿಧಾನ್ಯಗಳಿಂದ ಮಾಡಿದಂತಹ ಪಲಾವು, ನವಣೆ ಉಪ್ಪಿಟ್ಟು, ಊದಲು ಉಪ್ಪಿಟ್ಟು, ಕುಂಬಳಕಾಯಿ ಹಲ್ವ, ಹಾಗಲಕಾಯಿ ಚಿಪ್ಸು, ಕರ್ಜಿಕಾಯಿ, ಹಾಲುಬಾಯಿ, ಹೀಗೆ ಹತ್ತು ಹಲವಾರು ಎಷ್ಟು ವೆರೈಟಿ ಇತ್ತು ಅಂತಂದರೆ ಅಷ್ಟನ್ನು ಸಿಹಿಕಹಿ ಚಂದ್ರು ಸರ್ ಮತ್ತು ಆದರ್ಶ ಸರ್ ಅವರು ಪ್ರತಿಯೊಬ್ಬರ ಹತ್ರನೂ ಅಷ್ಟೇ ಸಮಾಧಾನದಿಂದ ಅಷ್ಟೇ ಅದನ್ನು ವಿವರಣೆ ಕೇಳಿಕೊಂಡೇ ಅದನ್ನು ತೀರ್ಪು ಕೊಡ್ತಾಯಿದ್ರು. ಸೊ ಅದಕ್ಕೊಂದು ಅಪ್ರಿಷಿಯೇಟ್ ಮಾಡಬೇಕು. ಇಲ್ಲಿ ಹೆಂಗಸರು ಅಷ್ಟೇ ಅಲ್ಲದೆ ಗಂಡು ಮಕ್ಕಳು ಇದ್ದರು. ವಿದ್ಯಾವಿಕಾಸ ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜಿನ ಟೂರಿಸಂ ಮತ್ತು ಹಾಸ್ಪಿಟಾಲಿಟಿ ಕೋರ್ಸ್ ಮಾಡ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಪಾಡ್ಕೊಂಡು ಪಾಲ್ಗೊಂಡಿದ್ದರು. ಹುಡುಗರು ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಏನೇ ಆಗಲಿ ಇದೊಂದು ನನಗೆ ಒಳ್ಳೆಯ ಸಿಹಿ ನೆನಪು. ಈ ಹುಡುಗರು ಮಾಡಿದ್ದಂತಹ ಹುರಿಗಡಲೆ ಒಬ್ಬಟ್ಟಂತೂ ತುಂಬ ಟೇಸ್ಟ್ ಆಗಿತ್ತು. ಆಮೇಲೆ ರವೆ ಮತ್ತು ಡ್ರೈ ಫ್ರೂಟ್ಸಿಂದ ಒಂದು ತಿಂಡಿಯನ್ನು ಮಾಡಿದರು, ಅದು ಅಷ್ಟೇ ತುಂಬ ರುಚಿಕರವಾಗಿತ್ತು. ನನಗೇನೆ ಖುಷಿಯಾಯಿತು, ಗಂಡು ಮಕ್ಕಳಿಗೆ ಎಷ್ಟು ಫ್ಯಾಷನ್ ಇದೆ ಅಡುಗೆದು ಅಂತ ಅಂದ್ಕೊಂಡು. ಎಲ್ಲ ಸ್ಪರ್ಧಿಗಳು ತಯಾರಿಸಿದಂತಹ ಖಾದ್ಯಗಳನ್ನು ಒಂದೊಂದೇ ಸ್ಪೂನು ಟೇಸ್ಟ್ ನೋಡುವಷ್ಟೊತ್ತಿಗೆ ಹೊಟ್ಟೆ ತುಂಬೋಗಿತ್ತು. ಅವತ್ತಿನ ದಿನ ಮಾತ್ರ ಮೃಷ್ಟಾನ್ನ ಎಲ್ಲ ವೆಜ್ಜು ನಾನ್ ವೆಜ್ಜು ಎರಡು ಬಗೆಯೇ ಇತ್ತು. ತೀರ್ಪುಗಾರರು ನೋಡಿ ಹೋದ್ಮೇಲೆ ನಮ್ಮ ಎಲ್ಲರೂ ತಗೊಳ್ಳಿ, ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಅಂತ ಅಂದ್ಕೊಂಡು ಒಬ್ಬರಿಗೊಬ್ಬರು ಹಂಚಿಕೊಂಡು ತಿಂದಿದ್ದು ಮಾತ್ರ ನನಗೆ ತುಂಬ ಅದು ಮೆಮೊರೇಬಲ್, ಯಾವಾಗಲೂ ಮರೆಯೋಕ್ಕಾಗಲ್ಲ.
ನಾ ಬಂದಾಗ ಕೇಳಿದೆ, ಇಷ್ಟು ಜನ ನೋಡ್ಬಿಟ್ಟು ಎಷ್ಟು ಜನ ಪಾರ್ಟಿಸಿಪೆಂಟ್ಸು, ಇವರೆಲ್ಲ ಜೊತೆಗೆ ಬಂದಿರೋರು ಅಂತ. ಇಲ್ಲ, ಎಲ್ಲರೂ ಪಾರ್ಟಿಸಿಪೆಂಟ್ಸು ಅಂದರು. ಎಷ್ಟು ಜನ ಅಂದೆ, ಒಂದು ನೂರ ಎಂಬತ್ತು ಜನ ಇರ್ಬೋದು ಅಂದರು. ಅಲ್ಲೇ ಟುಸ್ಸಾಗ್ಬಿಡ್ತು ನನಗೆ.
ನಾನು ಆ ಸಾಂಪ್ರದಾಯಿಕ ನನ್ನೇರಿಗೆ ಸ್ವಲ್ಪ ಆ್ಯಡ್ ಮಾಡಿ ಕೆಲವೆಲ್ಲ ಇಂಗ್ರೀಡಿಯೆಂಟ್ಸನ್ನು, ನಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದೆ. ಅದನ್ನು ಅವರಿಗೆ ವಿವರಿಸಿದ್ದೆ, ನಾನು ಈ ಥರ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಂತಲೂ. ಇದಕ್ಕೆ ಮೊದಲು ನನ್ನ ಸ್ನೇಹಿತರಿಗೆ ಇದನ್ನು ನಾನು ಮಾಡಿಕೊಟ್ಟಿದ್ದೆ, ಯಾಕಂದರೆ ಹೆಣ್ಮಕ್ಳು ದೊಡ್ಡವರಾದಾಗಲೂ ನಮ್ಮ ಕಡೆ ಇದನ್ನು ಕೊಡ್ತಾರೆ. ಕುಸಲಕ್ಕಿ ಮತ್ತು ಅವಲಕ್ಕಿ ಮತ್ತು ಡ್ರೈ ಫ್ರೂಟ್ಸು ಕೆಲವೆಲ್ಲ ಔಷಧೀಯ ಏನು ಈ ಓಮ, ಜೀರಿಗೆ ಇಂಥವೆಲ್ಲ ಒಂದು ಪ್ರಮಾಣದಲ್ಲಿ ಹಾಕುವುದರಿಂದ ಅದು ಔಷಧೀಯವಾಗಿಯೂ ಕೆಲಸ ಮಾಡ್ತದೆ. ಹಾಗಾಗಿ ನನ್ನ ಸ್ನೇಹಿತೆಯರು ಸುಮಾರು ಜನ ಇದನ್ನು ನನಗೂ ಮಾಡಿಕೊಡು ಮಾಡಿಕೊಡು ಅಂತಂದಿದ್ದರು. ಸುಮ್ಮ ಅಲ್ಲೂ ಅಷ್ಟೇ ನನಗೆ ಬಂದಾಗ ರೆಸಿಪಿ ಹೇಳಿ, ಇಲ್ಲಾಂದರೆ ನೀವೇ ಮಾಡಿಕೊಡುವಂಗಿದ್ರೆ ನಮಗೆ ಇದ್ರದ್ದು ಅವಶ್ಯಕತೆ ಇದೆ, ಬೇಕು ಅಂತ ಕೇಳಿದ್ದಾರೆ. ಸೊ ನಾನು ಅದರ ಪ್ರಯತ್ನದಲ್ಲಿ ಇದ್ದೇನೆ. ಏನು ಗೊತ್ತಾ, ಅದು ಏನಾದರೂ ಪ್ರಿಸರ್ವೇಟಿವ್ ಎಲ್ಲ ಹೇಗೆ ಇಡ್ಬೋದು, ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ನಾವು ಯಾವ ಥರ ಸಂಸ್ಕರಿಸ್ಬೋದು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ ಮುಂದಿನ ದಿನಕ್ಕೆ. ಈಗಿನ ಮಕ್ಕಳಿಗೆ ಸ್ಕೂಲಿಂದ ಬರುವಾಗ ಜಂಕ್ ಫುಡ್ಡು ಅದು ಇದು ತಿನ್ನೋ ಬದಲು ಇಂತಹ ಒಂದು ಆರೋಗ್ಯಕರ ಸ್ನ್ಯಾಕ್ಸ್ ಆಗಿ ಔಷಧೀಯವಾಗಿ ಒಂದು ನಾವು ಉಪಯೋಗಿಸುವಂತಹ ಆಹಾರ ಪದ್ಧತಿಯನ್ನು ನಮ್ಮಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಎಷ್ಟೋ ಉತ್ತಮ. ಈ ಕಾರ್ಯಕ್ರಮದಲ್ಲಿ ಪ್ರಜಾವಾಣಿಯ ಸಂಪಾದಕರಾಗಲಿ ಗಣ್ಯ ವ್ಯಕ್ತಿಗಳೆಲ್ಲ ಈ ನನ್ನೇರಿಯನ್ನು ಸವಿದಾಗ ನನಗಾದ ಖುಷಿಯಂತೂ ಅಪರಿಮಿತ. ಅದರಲ್ಲೂ ವಿಶೇಷವಾಗಿ ಎಂಬತ್ತೊಂದರ ಒಬ್ಬರು ಯಂಗ್ ಲೇಡಿ ನನಗೆ ಕರೆದು ಅವರ ಕೈಯಿಂದಲೇ ಮಾಡಿರುವಂಥ ಹಲ್ವ ಕೊಟ್ಟು ತುಂಬ ಖುಷಿಪಟ್ಟರು. ಅದಂತೂ ತುಂಬ ಚೆನ್ನಾಗಿತ್ತು. ಏನೇ ಆದರೂ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಂಥ ನಮ್ಮ ತಾಯಿಯಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಯಾರನ್ನೇ ಆದರೂ ನಾವು ಗೌರವಿಸಬೇಕು, ಅವ್ರಿಗೆ ಒಂದು ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದರೆ ಅವರು ಮಾಡಿಕೊಡುವಂತಹ ಅಡುಗೆಯಿಂದಲೇ ನಮ್ಮ ಆಹಾರ, ಆರೋಗ್ಯ ಎಲ್ಲ ಇರೋದು. ಅಡುಗೆ ಒಂದು ಚೂರು ಕೆಟ್ಟಿದೆ ಅಂತಂದಾಗ ಅದು ಕೆಟ್ಟೋಗಿದೆ ಅಂತ ಅಂದ್ಕೊಂಡು ನೆಗೆಟಿವ್ ಕೊಡುವ ಬದಲು ಅಡುಗೆ ಚೆನ್ನಾಗಿದ್ದ ಹೊತ್ತೂ ಅಮ್ಮ ಚೆನ್ನಾಗಿದೆ ಅಡುಗೆ ಅಂತ ಒಂದು ಅಪ್ರಿಷಿಯೇಟ್ ಅಂತ ಕೊಟ್ಟರೆ ಅವರಿಗೆ ಅದು ತುಂಬ ಖುಷಿ ಇರುತ್ತೆ. ಅದರಲ್ಲಿ ಅವರು ಖುಷಿನ ನೋಡ್ತಾರೆ. ನನ್ನ ಖುಷಿಯನ್ನು ನಿಮ್ಮ ಜೊತೆ ನಾನು ಹಂಚಿಕೊಂಡಿದ್ದೇನೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಕಾಮೆಂಟಿಂದ ನನಗೆ ಮುಂದಿನ ಏನು ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿಯಾಗುತ್ತೆ. ಸೊ ನನ್ನ ವಿಡಿಯೋ ವಾಚ್ ಮಾಡೋದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. Thank you.